Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ದಯಾಹೃದಯಿ ಮಕ್ಕಳು ಎಲ್ಲರನ್ನೂ ದುಃಖದಿಂದ ಮುಕ್ತ ಮಾಡಿ ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಇಡೀ ಜಗತ್ತಿನವರ ಬೇಡಿಕೆ ಏನಾಗಿದೆ? ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಆ ಬೇಡಿಕೆಯನ್ನು ಪೂರ್ಣಗೊಳಿಸಲು ಸಾಧ್ಯ ಇಲ್ಲ. ಉತ್ತರ: ಸುಖ ಮತ್ತು ಶಾಂತಿ ಸಿಗಬೇಕು ಅನ್ನುವುದು ಇಡೀ ಜಗತ್ತಿನ ಆತ್ಮರ ಬೇಡಿಕೆಯಾಗಿದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳ ಕೂಗನ್ನು ಕೇಳಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಆದ್ದರಿಂದ ನನ್ನ ಮಕ್ಕಳನ್ನು ಹೇಗಾದರೂ ದುಃಖದಿಂದ ಮುಕ್ತ ಮಾಡಿ ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡಬೇಕು ಅನ್ನುವ ಬಹಳ ದೊಡ್ಡ ಚಿಂತೆ ಪರಮಾತ್ಮ ತಂದೆಗೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ಜಗತ್ತು ನನ್ನ ಜಗತ್ತಾಗಿದೆ. ನೀವೆಲ್ಲರೂ ನನ್ನ ಮಕ್ಕಳಾಗಿದ್ದೀರಾ. ನಾನು ಬಂದಿರುವುದೇ ಸರ್ವರ ದುಃಖವನ್ನು ದೂರ ಮಾಡಲು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಇಡೀ ಜಗತ್ತಿಗೆ ಮಾಲೀಕ ಆಗಿದ್ದೇನೆ. ಪತಿತ ಆಗಿರುವ ಈ ಜಗತ್ತನ್ನು ನಾನೇ ಪಾವನ ಮಾಡಬೇಕು. Omshanti. ಪರಮಾತ್ಮ ತಂದೆ ಮಕ್ಕಳನ್ನು ಪಾವನ ಮಾಡುತ್ತಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ತಂದೆಗೆ ಮಕ್ಕಳ ಬಗ್ಗೆ ಪ್ರೀತಿ ಇರಬೇಕು. ಬಲೆ ಸೋದರ ಸೋದರರಿಗೆ ಪರಸ್ಪರರ ಬಗ್ಗೆ ಪ್ರೀತಿ ಇರುತ್ತದೆ. ಸೋದರ ಸೋದರರು ಪರಸ್ಪರ ಒಬ್ಬರ ಬಗ್ಗೆ ಇನ್ನೊಬ್ಬರು ಪ್ರೀತಿಯನ್ನು ಇಟ್ಟುಕೊಳ್ಳುವುದು ಸರಿಯಾದ ಮಾತಾಗಿದೆ. ಒಬ್ಬ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಆದರೆ ನಮ್ಮೆಲ್ಲರನ್ನೂ ಪಾವನರನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಆ ಒಬ್ಬ ತಂದೆಯ ಬಗ್ಗೆ ಪ್ರೀತಿ ಇದೆ. ಒಬ್ಬ ತಂದೆಯ ಜೊತೆಗೆ ಎಲ್ಲರ ಪ್ರೀತಿ ಜೋಡಣೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಮಾತು ಸರಿಯಾದ ಮಾತು. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅಂದ ಮೇಲೆ ನಾವೆಲ್ಲರೂ ಕ್ಷೀರಸಾಗರದಲ್ಲೇ ಇರಬೇಕು. ಒಬ್ಬ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಆತ್ಮಕ್ಕೆ ಪರಮಾತ್ಮ ತಂದೆಯ ಬಗ್ಗೆ ಇಷ್ಟೊಂದು ಪ್ರೀತಿ ಇದೆ. ನಾವೆಲ್ಲರೂ ಯಾವಾಗ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೋ ಆಗ ಪರಸ್ಪರರ ಬಗ್ಗೆ ನಮಗೆ ಬಹಳಷ್ಟು ಪ್ರೀತಿ ಇರಬೇಕು. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗುತ್ತೇವೆ. ಆಗ ಒಬ್ಬ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾರೆಲ್ಲ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಅವರೆಲ್ಲರೂ ತಿಳಿದುಕೊಳ್ಳುತ್ತಾರೆ, ಇದು ಶಾಲೆಯಾಗಿದೆ ಅಥವಾ ಇದು ಬಹಳ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ ಎಂದು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ದೃಷ್ಟಿಯನ್ನು ನೀಡುತ್ತಾರೆ ಅಥವಾ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಬೇಹದ್ದಿನ ತಂದೆಗೆ ಇಡೀ ಜಗತ್ತಿನ ಆತ್ಮರ ಬಗ್ಗೆ ಪ್ರೀತಿ ಇದೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯಾತ್ಮರು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಾರೆ. ಬೇಹದ್ದಿನ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಾರೆ.
ಹೊಸ ಜಗತ್ತಿರಬಹುದು ಅಥವಾ ಹಳೆಯ ಜಗತ್ತಿರಬಹುದು, ಈ ಸಂಪೂರ್ಣ ಜಗತ್ತು ಪರಮಾತ್ಮ ತಂದೆಯ ಜಗತ್ತಾಗಿದೆ. ಹೊಸ ಜಗತ್ತು ಪರಮಾತ್ಮ ತಂದೆಯ ಜಗತ್ತಾಗಿದೆ ಅಂದ ಮೇಲೆ ಹಳೆಯ ಜಗತ್ತು ಪರಮಾತ್ಮ ತಂದೆಯ ಜಗತ್ತಾಗಿದೆಯೋ ಅಥವಾ ಇಲ್ಲವೋ? ಹಳೆಯ ಜಗತ್ತು ಕೂಡ ಪರಮಾತ್ಮ ತಂದೆಯ ಜಗತ್ತಾಗಿದೆ. ಪರಮಾತ್ಮ ತಂದೆ ಬಂದು ಸರ್ವರನ್ನು ಪಾವನರನ್ನಾಗಿ ಮಾಡುತ್ತಾರೆ. ಈ ಹಳೆಯ ಜಗತ್ತು ನನ್ನ ಜಗತ್ತಾಗಿದೆ. ಇಡೀ ಜಗತ್ತಿಗೆ ನಾನೇ ಮಾಲೀಕ ಆಗಿದ್ದೇನೆ. ಬಲೆ ಹೊಸ ಜಗತ್ತಿನಲ್ಲಿ ನಾನು ರಾಜ್ಯವನ್ನು ಆಳುವುದಿಲ್ಲ, ಆದರೆ ಆ ಹೊಸ ಜಗತ್ತು ಕೂಡ ನನ್ನ ಜಗತ್ತಾಗಿದೆ. ನನ್ನ ಮಕ್ಕಳು ಈ ದೊಡ್ಡ ಮನೆಯಲ್ಲಿ ಬಹಳಷ್ಟು ಸುಖಿಗಳಾಗಿ ಇರುತ್ತಾರೆ. ಪುನಃ ನನ್ನ ಮಕ್ಕಳು ಇದೇ ದೊಡ್ಡ ಮನೆಯಲ್ಲಿ ದುಃಖದ ಅನುಭವವನ್ನು ಮಾಡುತ್ತಾರೆ. ಇದು ಆಟ ಆಗಿದೆ. ಈ ಸಂಪೂರ್ಣ ಬೇಹದ್ದಿನ ಜಗತ್ತು ನನ್ನ ಮನೆಯಾಗಿದೆ. ಇದು ಬಹಳ ದೊಡ್ಡ ಮಂಟಪ ಆಗಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಇದ್ದಾರೆ. ಇಡೀ ಜಗತ್ತನ್ನು ತಂದೆ ನೋಡುತ್ತಾರೆ. ಎಲ್ಲರೂ ಚೈತನ್ಯದಲ್ಲೇ ಇದ್ದಾರೆ. ಎಲ್ಲಾ ಮಕ್ಕಳು ಈ ಸಮಯದಲ್ಲಿ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಬಾಬಾ ನಮ್ಮನ್ನು ಈ ಚೀಚಿ ದುಃಖದ ಜಗತ್ತಿನಿಂದ ಶಾಂತಿಯ ಜಗತ್ತಿಗೆ ಕರೆದುಕೊಂಡು ಹೋಗಿ. ಹೇ ಶಾಂತಿ ದೇವ, ನಮ್ಮನ್ನು ಶಾಂತಿಯ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ದೇವತೆಗಳು ಎಂದು ಪರಮಾತ್ಮ ತಂದೆಗೆ ನಮ್ಮನ್ನು ಶಾಂತಿಯ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಹೇಳಲು ಸಾಧ್ಯ ಇಲ್ಲ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಸಂಪೂರ್ಣ ಸೃಷ್ಟಿಯ ಚಿಂತೆ ಇರುತ್ತದೆ. ಈ ಸಂಪೂರ್ಣ ಸೃಷ್ಟಿ ಬೇಹದ್ದಿನ ಮನೆಯಾಗಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ಬೇಹದ್ದಿನ ಮನೆಯಲ್ಲಿ ಈ ಸಮಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಹೇ ಶಾಂತಿ ದೇವ, ಹೇ ಸುಖದೇವ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಎಲ್ಲರೂ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಎರಡು ವಸ್ತುವನ್ನು ಬೇಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯ ಮೂಲಕ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಸುಖಿಗಳನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ಸುಖ ಮತ್ತು ಶಾಂತಿಯನ್ನು ಕೊಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮಗೆ ಸುಖ ಮತ್ತು ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಕರುಣೆ ಬರುತ್ತದೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ಯಾವಾಗ ನಾವು ಪವಿತ್ರರಾಗಿದ್ದೆವೋ ಆಗ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ಈಗ ಅಪವಿತ್ರರಾಗಿರುವ ಕಾರಣ ನಾವೆಲ್ಲರೂ ದುಃಖಿಗಳಾಗಿದ್ದೇವೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ, ಪತಿತರಾಗಿದ್ದಾರೆ. ಮುಖ್ಯ ಮಾತು ಅಂದರೆ ಎಲ್ಲರೂ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ಯಾವ ಪರಮಾತ್ಮ ತಂದೆ ನಮಗೆ ಇಷ್ಟು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸಿದ್ದರೋ ಅಂತಹ ಪರಮಾತ್ಮ ತಂದೆಯನ್ನು ಮಕ್ಕಳು ಮರೆತು ಬಿಟ್ಟಿದ್ದಾರೆ. ನೀವು ಮಾತ್ಪಿತ ಆಗಿದ್ದೀರಾ, ನಿಮ್ಮ ಕೃಪೆಯಿಂದ ನಮಗೆ ಅಪಾರ ಸುಖ ಸಿಗುತ್ತದೆ ಎಂದು ಗಾಯನವನ್ನು ಮಾಡುತ್ತಾರೆ.
ಅಂದ ಮೇಲೆ ನೀವೀಗ ಅಂತಹ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಏಕೆಂದರೆ ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಇದು ತಮೋ ಪ್ರಧಾನ ಜಗತ್ತಾಗಿದೆ. ಈ ವಿಷದ ಸಾಗರದಲ್ಲಿ ಎಲ್ಲರೂ ಮುಳುಗಿ ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಯಾರಿಗೂ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಈಗ ನಿಮಗೆ ತಿಳುವಳಿಕೆ ಬಂದಿದೆ, ನಿಮಗೆ ಗೊತ್ತಿದೆ ಇದು ರವರವ ನರಕ ಆಗಿದೆ ಎಂದು. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಈಗ ನೀವು ನರಕದ ನಿವಾಸಿಗಳಾಗಿದ್ದೀರೋ ಅಥವಾ ಸ್ವರ್ಗದ ನಿವಾಸಿಗಳಾಗಿದ್ದೀರೋ ಎಂದು. ಯಾರಾದರೂ ಸತ್ತಾಗ ತಕ್ಷಣ ಹೇಳುತ್ತಾರೆ, ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು. ಅಂದರೆ ಅವರು ತಮ್ಮ ಜೀವನದ ಸರ್ವ ಪ್ರಕಾರದ ದುಃಖದಿಂದ ದೂರ ಆದರು ಎಂದು ಅರ್ಥ. ಪುನಃ ನರಕದ ತಿಂಡಿಯನ್ನು ಅವರಿಗೆ ಏಕೆ ತಿನ್ನಿಸುತ್ತೀರಾ? ಈ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ಮಕ್ಕಳಿಗೆ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಾನು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದೇನೆ. ನನ್ನಲ್ಲೇ ಈ ಜ್ಞಾನ ಇದೆ, ನಾನೇ ಜ್ಞಾನದ ಸಾಗರ ಆಗಿದ್ದೇನೆ. ಜಗತ್ತಿನ ಜನ ಹೇಳುತ್ತಾರೆ ಇಂಥವರಲ್ಲಿ ಶಾಸ್ತ್ರದ ಅಧಿಕಾರ ಇದೆ ಎಂದು. ಆದರೆ ಶಾಸ್ತ್ರವನ್ನು ಓದಿ ಹೇಳುತ್ತಿರುವವರು ಕೂಡ ಆತ್ಮರೇ ಆಗಿದ್ದಾರೆ ಅನ್ನುವುದು ಜಗತ್ತಿನ ಜನ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಎಲ್ಲಾ ವಸ್ತುವಿನಲ್ಲೂ ತಂದೆಯನ್ನು ತೋರಿಸಿ ಪರಮಾತ್ಮ ತಂದೆಯನ್ನು ಸರ್ವವ್ಯಾಪಿಯನ್ನಾಗಿ ಮಾಡಿದ್ದಾರೆ. ವ್ಯಾಸ ಭಗವಂತ ಎಂತೆಂತಹ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ ನೋಡಿ. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಸಂಪೂರ್ಣ ಅನಾಥರಾಗಿ ಪರಸ್ಪರ ಜಗಳವನ್ನು ಮಾಡುತ್ತಿದ್ದಾರೆ, ಹೊಡೆದಾಡುತ್ತಿದ್ದಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ, ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಮ್ಮ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಯಾರಿಗೆ ನೀವು ಹೇ ಈಶ್ವರ, ಹೇ ಭಗವಂತ, ಹೇ ರಚಯಿತ ಎಂದು ಕರೆಯುತ್ತೀರೋ ಅವರ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ನೀವು ಜಗತ್ತಿನ ಜನರನ್ನು ಕೇಳಿ. ಈಶ್ವರ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ನೀವು ಹೇಳುತ್ತೀರಾ. ಕಲ್ಲು ಮಣ್ಣಿನಲ್ಲಿ ಈಶ್ವರ ಇದ್ದಾರೆ ಎಂದು ಹೇಳುವುದು ಈಶ್ವರ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ ಏನು ಎಂದು ಜಗತ್ತಿನ ಜನರನ್ನು ಕೇಳಬೇಕು. ಮೊದಲು ಸ್ವಯಂನ ಬಗ್ಗೆ ಅರ್ಥ ಮಾಡಿಕೊಳ್ಳಿ. ಮನುಷ್ಯರು ತಮೋ ಪ್ರಧಾನರಾಗಿದ್ದಾರೆ. ಮನುಷ್ಯರು ತಮೋ ಪ್ರಧಾನ ಆಗಿರುವ ಕಾರಣ ಎಲ್ಲಾ ಪ್ರಾಣಿಗಳೂ ಕೂಡ ತಮೋ ಪ್ರಧಾನ ಆಗಿದೆ. ಮನುಷ್ಯರು ಸತೋ ಪ್ರಧಾನ ಆದಾಗ ಎಲ್ಲರೂ ಸುಖಿಗಳಾಗಿ ಇರುತ್ತಾರೆ. ಹೇಗೆ ಮನುಷ್ಯರು ಇರುತ್ತಾರೋ ಆ ಮನುಷ್ಯರಿಗೆ ತಕ್ಕಂತೆ ಅವರ ಮನೆಯಲ್ಲಿ ಫರ್ನಿಚರ್ ಇರುತ್ತದೆ. ಶ್ರೀಮಂತರ ಮನೆಯಲ್ಲಿ ಬಹಳ ಒಳ್ಳೆಯ ಫರ್ನಿಚರ್ ಇರುತ್ತದೆ. ಈಗ ನೀವು ಸಂಪೂರ್ಣ ಸುಖಿಗಳಾಗುತ್ತೀರಾ, ಅಂದರೆ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ನಿಮ್ಮ ಬಳಿ ಸುಖ ಕೊಡುವಂತಹ ಎಲ್ಲಾ ವಸ್ತುಗಳು ಇರುತ್ತದೆ. ದುಃಖವನ್ನು ನೀಡುವಂತಹ ಯಾವ ವಸ್ತುವು ಸತ್ಯುಗದಲ್ಲಿ ಇರುವುದಿಲ್ಲ. ಇದು ನರಕ ಆಗಿದೆ.
ಇದು ಕೊಳಕು ಜಗತ್ತಾಗಿದೆ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ, ಅವರು ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಸರ್ವಗುಣ ಸಂಪನ್ನರು ಎಂದು ದೇವತೆಗಳಿಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಮಂದಿರಕ್ಕೆ ಹೋಗಿ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ ಮತ್ತು ಸ್ವಯಂನ ನಿಂದನೆಯನ್ನು ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ. ಶ್ರೇಷ್ಠಾಚಾರಿಗಳು ಸ್ವರ್ಗದ ನಿವಾಸಿಗಳಾದಂತಹ ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಎಲ್ಲರೂ ಮಾಡುತ್ತಾರೆ. ಸನ್ಯಾಸಿಗಳು ಕೂಡ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ಎಂದೂ ಈ ರೀತಿ ನಡೆಯಲು ಸಾಧ್ಯ ಇಲ್ಲ. ನಿಮ್ಮ ಸನ್ಯಾಸ ಬೇಹದ್ದಿನ ಸನ್ಯಾಸ ಆಗಿದೆ. ಬೇಹದ್ದಿನ ತಂದೆ ಬಂದು ಬೇಹದ್ದಿನ ಸನ್ಯಾಸವನ್ನು ಮಾಡುವುದನ್ನು ಕಲಿಸುತ್ತಾರೆ. ಜಗತ್ತಿನಲ್ಲಿ ಇರುವಂತವರು ಹಠಯೋಗಿಗಳಾಗಿದ್ದಾರೆ. ಅವರ ಸನ್ಯಾಸ ಹದ್ದಿನ ಸನ್ಯಾಸ ಆಗಿದೆ. ಸನ್ಯಾಸಿಗಳ ಧರ್ಮವೇ ಬೇರೆ ಧರ್ಮ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಧರ್ಮವನ್ನು ಮರೆತು ಅನ್ಯ ಧರ್ಮದಲ್ಲಿ ಹೋಗಿ ಸೇರಿಕೊಂಡಿದ್ದೀರಾ. ಭಾರತ ದೇಶಕ್ಕೆ ಹಿಂದೂಸ್ತಾನ ಎಂದು ಹೆಸರನ್ನು ಇಟ್ಟಿದ್ದೀರಾ ಮತ್ತು ಪುನಃ ನಿಮ್ಮನ್ನು ನೀವು ಹಿಂದೂ ಧರ್ಮದವರು ಎಂದು ಹೇಳಿಕೊಳ್ಳುತ್ತಿದ್ದೀರಾ. ವಾಸ್ತವದಲ್ಲಿ ಹಿಂದೂ ಧರ್ಮವನ್ನು ಯಾರೂ ಸ್ಥಾಪನೆ ಮಾಡಿಲ್ಲ. ಮುಖ್ಯವಾಗಿ ಇರುವಂತಹ ಧರ್ಮಗಳು ನಾಲ್ಕಾಗಿದೆ. ದೇವಿ ದೇವತಾ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧಿ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ ಅನ್ನುವ ನಾಲ್ಕು ಧರ್ಮಗಳೇ ಮುಖ್ಯವಾದ ಧರ್ಮ ಆಗಿದೆ. ನಿಮಗೆ ಗೊತ್ತಿದೆ, ಇಡೀ ಜಗತ್ತು ಒಂದು ದ್ವೀಪ ಆಗಿದೆ. ಈ ದ್ವೀಪದಲ್ಲಿ ಈಗ ರಾವಣನ ರಾಜ್ಯ ಇದೆ. ರಾವಣನನ್ನು ನೀವು ನೋಡಿದ್ದೀರಾ? ಗಳಿಗೆ ಗಳಿಗೆಗೂ ನೀವು ರಾವಣನನ್ನು ಸುಡುತ್ತೀರಾ ಅಂದ ಮೇಲೆ ರಾವಣ ನಮ್ಮೆಲ್ಲರ ಹಳೆಯ ಶತ್ರು ಆಗಿದ್ದಾನೆ. ನಾವು ಏಕೆ ರಾವಣನನ್ನು ಸುಡುತ್ತೇವೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ರಾವಣ ಯಾರಾಗಿದ್ದಾರೆ ಅನ್ನುವ ಮಾತಿನ ಅರ್ಥ ನಿಮಗೆ ಆಗಬೇಕು. ಯಾವಾಗಿನಿಂದ ನಾವು ರಾವಣನನ್ನು ಸುಡುತ್ತಾ ಬಂದಿದ್ದೇವೆ ಎಂದು ಕೇಳಿದರೆ ಜಗತ್ತಿನ ಜನ ಹೇಳುತ್ತಾರೆ, ನಾವು ಪರಂಪರೆಯಿಂದ ರಾವಣನನ್ನು ಸುಡುತ್ತಿದ್ದೇವೆ ಎಂದು. ಪರಂಪರೆ ಅಂದರೂ ಕೂಡ ಯಾವುದೋ ಒಂದು ಲೆಕ್ಕ ಅಂತೂ ಇರಲೇಬೇಕು ತಾನೆ. ನಿಮಗೆ ಮೊದಲು ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿರಲಿಲ್ಲ. ನೀವೆಲ್ಲರೂ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನೀವು ಯಾರಿಗೆ ಮಕ್ಕಳಾಗಿದ್ದೀರಾ ಎಂದು ನಿಮ್ಮಲ್ಲಿ ಯಾರನ್ನು ಕೇಳಿದರೂ ಕೂಡ ಎಲ್ಲರೂ ಹೇಳುತ್ತೀರಾ, ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಅಂದ ಮೇಲೆ ನಾವೆಲ್ಲರೂ ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ. ಈ ಬ್ರಹ್ಮ ತಂದೆ ಯಾರಿಗೆ ಮಗು ಆಗಿದ್ದಾರೆ? ಬ್ರಹ್ಮ ತಂದೆ ಶಿವ ತಂದೆಗೆ ಮಗು ಆಗಿದ್ದಾರೆ. ಅಂದ ಮೇಲೆ ನಾವೆಲ್ಲರೂ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ. ಎಲ್ಲಾ ಆತ್ಮರು ಆ ಶಿವ ತಂದೆಗೆ ಮಕ್ಕಳಾಗಿದ್ದಾರೆ. ಇನ್ನು ಶಾರೀರಿಕ ರೂಪದಲ್ಲಿ ಮೊದಲು ನಾವು ಬ್ರಾಹ್ಮಣರಾಗುತ್ತೇವೆ. ಪ್ರಜಾಪಿತ ಬ್ರಹ್ಮ ಕೂಡ ಇದ್ದಾರೆ. ಇಷ್ಟೆಲ್ಲಾ ಪ್ರಜೆಗಳನ್ನು ಹೇಗೆ ರಚನೆ ಮಾಡಲಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಶಿವ ತಂದೆ ಬ್ರಹ್ಮನ ಮೂಲಕ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಹೇಗೆ ಜಾತ್ರೆ ನಡೆಯುತ್ತದೆ ತಾನೆ?
ಕುಂಭಮೇಳವನ್ನು ಆಚರಣೆ ಮಾಡುತ್ತಾರೆ. ಬ್ರಹ್ಮಪುತ್ರ ನದಿ ಸಾಗರಕ್ಕೆ ಹೋಗಿ ಸೇರಿದಾಗ ಅಲ್ಲಿ ಕುಂಭಮೇಳ ನಡೆಯಬೇಕು. ಏಕೆಂದರೆ ಬ್ರಹ್ಮ ಮತ್ತು ಶಿವ ತಂದೆಯ ಮೇಳ ನಡೆಯಲೇಬೇಕು. ಇಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆಯ ಮಿಲನದ ಮೇಳ ನಡೆಯುತ್ತಿದೆ. ಇಲ್ಲಿ ಬ್ರಹ್ಮ ತಂದೆ ಕೂಡ ಕುಳಿತಿದ್ದಾರೆ, ನಿಮಗೆ ಗೊತ್ತಿದೆ. ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಮತ್ತು ದೊಡ್ಡ ತಾಯಿಯಾದಂತಹ ಬ್ರಹ್ಮ ಕೂಡ ಇದ್ದಾರೆ. ಇಲ್ಲಿ ಮಿಲನದ ಮೇಳ ನಡೆಯುತ್ತಿದೆ. ಆದ್ದರಿಂದ ಇಲ್ಲಿ ಮಮ್ಮಾರವರನ್ನು ಮಕ್ಕಳಿಗೆ ಪಾಲನೆಯನ್ನು ನೀಡಲು ಫಿಕ್ಸ್ ಮಾಡಲಾಗಿದೆ. ಮಾತೆಯರನ್ನು ನೀವು ಸಂಭಾಲನೆ ಮಾಡಿ ಎಂದು ಮಾತೆಯರನ್ನು ಸಂಭಾಲನೆ ಮಾಡಲು ಮಮ್ಮಾರವರನ್ನು ನಿಮಿತ್ತ ಮಾಡಲಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ. ನಿಮಗೆ ಗೊತ್ತಿದೆ, ದೇವತೆಗಳಾದ ನಾವು ಡಬ್ಬಲ್ ಅಹಿಂಸಕರಾಗಿದ್ದೇವೆ. ಏಕೆಂದರೆ ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ಭಕ್ತಿಯ ಮೂಲಕ ಕತ್ತಲಾಗುತ್ತದೆ, ಜ್ಞಾನದ ಮೂಲಕ ಹಗಲಾಗುತ್ತದೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಜಗತ್ತಿನ ಜನ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ನಾನು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತೇನೆ. ಶಿವ ಭಗವಾನ್ ವಾಚಾಗಿದೆ. ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ಯಾರದ್ದೋ ತನುವಿನಲ್ಲಿ ಬರಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಸಣ್ಣ ಮಕ್ಕಳ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳುವುದಿಲ್ಲ. ಶ್ರೀಕೃಷ್ಣ ಕೂಡ ಮಗು ಆಗಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತ್ಯದಲ್ಲಿ, ಅದರಲ್ಲೂ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ಪ್ರವೇಶ ಮಾಡಿದಾಗ ಅವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ವಾನಪ್ರಸ್ಥ ಸ್ಥಿತಿಯ ನಂತರ ಮನುಷ್ಯರು ಭಗವಂತನ ಸ್ಮರಣೆಯನ್ನು ಮಾಡುತ್ತಾರೆ. ಆದರೆ ಭಗವಂತ ತಂದೆಯ ಬಗ್ಗೆ ಯಾರಿಗೂ ಯಥಾರ್ಥವಾಗಿ ಗೊತ್ತಿಲ್ಲ. ಆದ್ದರಿಂದ ಯದಾ ಯದಾ ಹಿ ಧರ್ಮಸ್ಯ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ನಾನು ಭಾರತದಲ್ಲೇ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಭಾರತದ ಮಹಿಮೆ ಅಪರಂ ಅಪಾರ ಆಗಿದೆ. ಮನುಷ್ಯರಿಗೆ ಬಹಳಷ್ಟು ದೇಹದ ಅಹಂಕಾರ ಇದೆ. ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ, ನಾನು ಇಷ್ಟು ದೊಡ್ಡ ವ್ಯಕ್ತಿಯಾಗಿದ್ದೇನೆ ಅನ್ನುವ ದೇಹದ ಅಹಂಕಾರ ಮನುಷ್ಯರಿಗೆ ಎಷ್ಟೊಂದು ಇದೆ ನೋಡಿ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ಜ್ಞಾನದ ರಹಸ್ಯವನ್ನು ತಿಳಿಸುತ್ತಾರೆ. ಇದು ಹಳೆಯ ಜಗತ್ತಾಗಿದೆ, ಸತ್ಯುಗ ಹೊಸ ಜಗತ್ತಾಗಿದೆ. ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇದು ಐದು ಸಾವಿರ ವರ್ಷದ ಮಾತಾಗಿದೆ. ಶಾಸ್ತ್ರವನ್ನು ಪುನಃ ವ್ಯಾಸ ಬರೆಯುತ್ತಾರೆ. ಶಾಸ್ತ್ರದಲ್ಲಿ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ವ್ಯಾಸ ಕಲ್ಪದ ನಂತರ ಪುನಃ ಶಾಸ್ತ್ರದಲ್ಲಿ ಬರೆಯುತ್ತಾರೆ. ವಾಸ್ತವದಲ್ಲಿ ಇದು ಐದು ಸಾವಿರ ವರ್ಷದ ಕಲ್ಪ ಆಗಿದೆ. ಮನುಷ್ಯರು ಸಂಪೂರ್ಣ ಅಜ್ಞಾನದ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಎಲ್ಲಾ ಮನುಷ್ಯರು ಕುಂಭಕರ್ಣನ ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಈಗ ನಿಮ್ಮ ಈ ಜ್ಞಾನದ ಮಾತನ್ನು ಯಾರಾದರೂ ಹೊಸಬರು ಕೇಳಿದರೆ ಅವರಿಗೆ ಈ ಜ್ಞಾನ ಅರ್ಥ ಆಗಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ಜೊತೆಗೆ ಮಾತನಾಡುತ್ತೇನೆ.
ಮಕ್ಕಳಾದ ನೀವೇ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ. ನೀವೇ ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ನಮ್ಮನ್ನು ಪೂಜ್ಯರನ್ನಾಗಿ ಮಾಡಿದ್ದರು, ಪುನಃ ನಾವೇ ಪೂಜಾರಿ ಆಗುತ್ತೇವೆ. ಇದು ಆಟ ಆಗಿದೆ. ಮನುಷ್ಯರಲ್ಲಿ ಯಾರ ಮನಸ್ಸು ಬಹಳಷ್ಟು ಮೃದು ಆಗಿ ಇರುತ್ತದೆಯೋ ಅವರು ಈ ಆಟವನ್ನು ನೋಡಿ ಅಳಲು ಪ್ರಾರಂಭ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಅಳುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಅಳುವ ಮಾತೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಅಳಬಾರದು. ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಮನುಷ್ಯರು ಅಳುತ್ತಾರೆ. ಸತ್ಯುಗದಲ್ಲಿ ದೇವತೆಗಳು ಎಂದೂ ಅಳುವುದಿಲ್ಲ. ಅಂತ್ಯದಲ್ಲಿ ನಿಮಗೆ ಅಳಲು ಪುರ್ಸೊತ್ತಿರುವುದಿಲ್ಲ. ಇದ್ದಕ್ಕಿದ್ದಂತೆ ಸಾವು ಬರುತ್ತದೆ. ಅಯ್ಯೋ ರಾಮ ಎಂದು ಹೇಳಲು ಕೂಡ ಅಂತ್ಯದಲ್ಲಿ ನಿಮಗೆ ಸಮಯ ಇರುವುದಿಲ್ಲ. ಯಾವಾಗ ವಿನಾಶ ಆಗುತ್ತದೆಯೋ ಆಗ ನಿಮಗೆ ಸ್ವಲ್ಪ ಕೂಡ ದುಃಖ ಆಗುವುದಿಲ್ಲ. ಏಕೆಂದರೆ ಅಂತಿಮ ವಿನಾಶದ ಸಮಯದಲ್ಲಿ ಹಾಸ್ಪಿಟಲ್ ಮುಂತಾದದ್ದು ಇರುವುದಿಲ್ಲ. ಆದ್ದರಿಂದ ಎಲ್ಲರ ವಿನಾಶಕ್ಕೋಸ್ಕರ ಅಂತಹ ವಸ್ತುಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ತಕ್ಷಣ ವಿನಾಶ ಆಗುವಂತಹ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ಕೋತಿಗಳಾದ ನಿಮ್ಮ ಸೇನೆಯನ್ನು ತೆಗೆದುಕೊಂಡು ರಾವಣನ ಮೇಲೆ ನಿಮ್ಮನ್ನು ವಿಜಯನ್ನಾಗಿ ಮಾಡುತ್ತಾರೆ. ನಿಮ್ಮನ್ನು ರಾವಣನ ಮೇಲೆ ವಿಜಯನ್ನಾಗಿ ಮಾಡುವುದಕ್ಕೋಸ್ಕರ ನಿಮ್ಮ ಕೋತಿಯ ಸೇನೆಯನ್ನು ನಾನು ತೆಗೆದುಕೊಳ್ಳುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ನಿಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ರಾವಣನ ಮೇಲೆ ನೀವು ಹೇಗೆ ವಿಜಯವನ್ನು ಪಡೆದುಕೊಳ್ಳಬೇಕು ಎಂದು. ಎಲ್ಲಾ ಸೀತೆಯರನ್ನು ಪರಮಾತ್ಮ ತಂದೆ ರಾವಣನ ಬಂಧನದಿಂದ ಮುಕ್ತ ಮಾಡಲೇಬೇಕು. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ, ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ. ಯಾವ ಮಾತಿನ ಮೂಲಕ ನಿಮಗೆ ಏನೂ ಲಾಭ ಆಗುವುದಿಲ್ಲವೋ ಅಂತಹ ಮಾತನ್ನು ಕೇಳಲೇಬೇಡಿ. ಯಾವ ಮಾತನ್ನು ಕೇಳುವುದರಿಂದ ಏನೂ ಲಾಭ ಆಗುವುದಿಲ್ಲವೋ ಅಂತಹ ಮಾತಿನಿಂದ ನಿಮ್ಮ ಕಿವಿಗಳನ್ನು ಮುಚ್ಚಿಕೊಳ್ಳಿ. ಈಗ ನಿಮಗೆ ಶ್ರೀಮತ ಪ್ರಾಪ್ತಿಯಾಗಿದೆ. ನೀವೀಗ ಶ್ರೇಷ್ಠರಾಗುತ್ತೀರಾ. ಈ ಕಲಿಯುಗದಲ್ಲಿ ಶ್ರೀ ಶ್ರೀ ಅನ್ನುವ ಬಿರುದನ್ನು ಎಲ್ಲರಿಗೂ ಕೊಡುತ್ತಾರೆ. ಒಳ್ಳೆಯದು. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ಸೋಲು ಮತ್ತು ಗೆಲುವಿನ ಅದ್ಭುತವಾದ ಆಟ ಆಗಿದೆ. ಇದು ಬೇಹದ್ದಿನ ಆಟ ಆಗಿದೆ. ಈ ಬೇಹದ್ದಿನ ಆಟದ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಬೇಕು. ಎಲ್ಲರನ್ನೂ ದುಃಖದಿಂದ ಮುಕ್ತ ಮಾಡಿ ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಪಾವನ ಆಗುವುದಕ್ಕೋಸ್ಕರ ಒಬ್ಬ ತಂದೆಯ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಅಳುತ್ತಾರೋ ಅವರು ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಎಂತಹ ಪರಿಸ್ಥಿತಿಯಲ್ಲೂ ನೀವು ಅಳಬಾರದು.
ಇಂದಿನ ವರದಾನ ಆಗಿದೆ. ಸ್ವಯಂನ ರಾಜ್ಯದ ಮೂಲಕ ನಿಮ್ಮ ಜೊತೆಗಾರರನ್ನು ಸ್ನೇಹಿಗಳನ್ನಾಗಿ ಮಾಡಿಕೊಳ್ಳುವಂತಹ, ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ದಾತಾಗಿ. ರಾಜ ಅಂದರೆ ದಾತ ಆಗಿರುತ್ತಾರೆ. ದಾತ ಆದವರು ಯಾರಿಗೂ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ದಾತ ಎಂದೂ ಯಾರಿಂದಲೂ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ರಾಜನಿಗೆ ಎಲ್ಲರೂ ಸ್ವಯಂ ತಮ್ಮ ಸ್ನೇಹ ಮತ್ತು ತಮ್ಮ ಸಹಯೋಗವನ್ನು ಉಡುಗೊರೆಯ ರೂಪದಲ್ಲಿ ನೀಡಲು ಪ್ರಯತ್ನ ಪಡುತ್ತಾರೆ. ಅಂದ ಮೇಲೆ ನೀವು ಸ್ವಯಂನ ಮೇಲೆ ರಾಜ್ಯವನ್ನು ಆಳುವಂತಹ ರಾಜ ಆಗಿ, ಆಗ ಪ್ರತಿಯೊಬ್ಬರು ನಿಮಗೆ ಸಹಯೋಗದ ಉಡುಗೊರೆಯನ್ನು ನೀಡಲು ತಾವೇ ಮುಂದೆ ಬರುತ್ತಾರೆ. ಯಾರು ಸ್ವಯಂನ ಮೇಲೆ ರಾಜ್ಯವನ್ನು ಆಳುತ್ತಾರೋ ಅವರ ಸಮ್ಮುಖದಲ್ಲಿ ಲೌಕಿಕ ಮತ್ತು ಅಲೌಕಿಕ ಜೊತೆಗಾರರು ಸದಾ ಉಪಸ್ಥಿತ ಆಗಿರುತ್ತಾರೆ ಮತ್ತು ಸದಾ ಅವರಿಗೆ ಸ್ನೇಹಿಗಳಾಗುತ್ತಾರೆ, ಸಹಯೋಗಿಗಳಾಗುತ್ತಾರೆ. ಅವರ ಪ್ರತಿ ಕಾರ್ಯದಲ್ಲೂ ಆಯಿತು, ನೀವು ಹೇಳಿದಂತೆ ಮಾಡುತ್ತೇವೆ ಎಂದು ಎಲ್ಲರೂ ಸಹಯೋಗಿಗಳಾಗಿ ಜೊತೆಯನ್ನು ನೀಡುತ್ತಾರೆ. ಪರಿವಾರದವರ ಮೇಲೆ ಎಂದು ಆರ್ಡರ್ ಅನ್ನು ಮಾಡಬೇಡಿ. ನಿಮ್ಮ ಕರ್ಮೇಂದ್ರಿಯವನ್ನು ಆರ್ಡರ್ನಲ್ಲಿ ಇಟ್ಟುಕೊಳ್ಳಿ. ಆಗ ಸರ್ವ ಜೊತೆಗಾರರು ನಿಮಗೆ ಸ್ನೇಹವನ್ನು ನೀಡುತ್ತಾರೆ ಮತ್ತು ಸರ್ವ ಜೊತೆಗಾರರು ನಿಮಗೆ ಸಹಯೋಗಿಗಳಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ. ಸರ್ವ ಪ್ರಾಪ್ತಿಯ ಸಾಧನಗಳು ಇದ್ದರೂ ಕೂಡ ವೃತ್ತಿಯಿಂದ ನೀವು ಸರ್ವ ಮಾತಿನಿಂದ ಭಿನ್ನ ಆಗಿರಬೇಕು. ಆಗ ನಿಮ್ಮ ವೃತ್ತಿಗೆ ವೈರಾಗ್ಯ ವೃತ್ತಿ ಎಂದು ಕರೆಯಲಾಗುತ್ತದೆ. ನಮ್ಮ ಬಳಿ ಸರ್ವ ಪ್ರಾಪ್ತಿ ಇದ್ದರೂ ಕೂಡ ನಾವು ಸದಾ ವೈರಾಗ್ಯ ವೃತ್ತಿ ಉಳ್ಳವರಾಗಿ ಎಲ್ಲಾ ಸಾಧನದಿಂದ ಭಿನ್ನ ಆಗಿರಬೇಕು. ಒಳ್ಳೆಯದು. Omshanti.